ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ r ashwin ದಿಢೀರ್ ವಿದಾಯವನ್ನ ಹೇಳಿದ್ದಾರೆ. ಎಲ್ಲಾ ಮಾದರಿಯ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ r ashwin ನಿವೃತ್ತಿಯನ್ನ ಪಡೆದಿದ್ದಾರೆ. ಮೂವತ್ತೆಂಟು ವರ್ಷದ ಹಿರಿಯ ಆಟಗಾರ ಆಫ್ ಸ್ಪಿನ್ನರ್ ravichandran ashwin ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಹದಿನಾಲ್ಕು ವರ್ಷಗಳ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೆರಿಯರ್ ಅನ್ನ ಅಂತ್ಯಗೊಳಿಸಿದ್ದಾರೆ ashwin ಅವರು. ದೇಶಿ ಕ್ರಿಕೆಟ್ ಹಾಗೂ ಐಪಿಎಲ್ನಲ್ಲಿ ಆಟವನ್ನ ಮುಂದುವರಿಸಲಿರೋ ashwin ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೆಚ್ಚು ವಿಕೆಟ್ ಅನ್ನ ಪಡೆದ ಎರಡನೆಯ ಭಾರತೀಯ ಆಟಗಾರ ಇವರು. ಎರಡ್ ಸಾವಿರದ ಹನ್ನೊಂದರಂದು ವೆಸ್ಟ್ ಇಂಡೀಸ್ ವಿರುದ್ಧದ ಪಂದ್ಯದಿಂದ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿಯನ್ನ ಕೊಟ್ಟಿದ್ರು. ಇನ್ನು ಎರಡ್ ಸಾವಿರದ ಹತ್ತರ ಜೂನ್ ಐದರಂದು ಶ್ರೀಲಂಕಾ ವಿರುದ್ಧ ಏಕದಿನ ಪಂದ್ಯಕ್ಕೆ ಎಂಟ್ರಿ ಆಗಿದ್ರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಒಟ್ಟು ಐನೂರ ಮೂವತ್ತೇಳು ವಿಕೆಟ್ಗಳನ್ನ ಪಡೆದಿರುವಂತಹ ashwin ಟೆಸ್ಟ್ ಕ್ರಿಕೆಟ್ನಲ್ಲಿ ಆರು ಶತಕವನ್ನ ashwin ಸಿಡಿಸಿದ್ದಾರೆ. ಹದಿನಾಲ್ಕು ಅರ್ಧ ಶತಕ ಒಳಗೊಂಡಂತೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂರು ಸಾವಿರದ ಐನೂರ ಮೂರು ರನ್ ಅನ್ನ ಗಳಿಕೆ ಮಾಡಿದ್ದಾರೆ. ಭಾರತದ ಪರ ನೂರ ಹದಿನಾರು ಏಕದಿನ ಮತ್ತು ಅರವತ್ತೈದು ಟಿ ಟ್ವೆಂಟಿ ಪಂದ್ಯಗಳನ್ನ ಆಡಿರುವಂತಹ ashwin ಈಗ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಎಲ್ಲಾ ಮಾದರಿಯಲ್ಲಿ ashwin ಒಟ್ಟು ಏಳ್ನೂರ ಎಪ್ಪತ್ತೈದು ವಿಕೆಟ್ಗಳನ್ನ ಕಬಳಿಸಿದ್ದಾರೆ. ಮೂವತ್ತ ಏಳು ಬಾರಿ ಐದು ವಿಕೆಟ್ಗಳನ್ನ ಪಡೆದ ಸಾಧನೆಯನ್ನು ಮಾಡಿದ್ದಾರೆ ashwin ಅವರು. ನೂರ ಹದಿನಾರು ಏಕದಿನ ಪಂದ್ಯಗಳಲ್ಲಿ ನೂರ ಐವತ್ತಾರು ವಿಕೆಟ್ ಪಡೆದಿರುವಂತಹ ಸ್ಪಿನ್ನರ್ ashwin ಅರವತ್ತೈದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಎಪ್ಪತ್ತ ಎರಡು ವಿಕೆಟ್ ಅನ್ನ ಪಡೆದು ಹಲವು ಪಂದ್ಯಗಳ ಗೆಲುವಿಗೆ ರೂವಾರಿ ಆದವರು. ಇನ್ನು ಐಪಿಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರ ಆಟಗಾರನಾಗಿರುವಂತಹ ashwin ಭಾರತ ಕ್ರಿಕೆಟ್ ತಂಡದ ಹಿರಿಯ ಸ್ಪಿನ್ನರ್ ravichandran ashwin ದಿಢೀರಂತ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯವನ್ನ ಹೇಳಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಟೆಸ್ಟ್ ಪಂದ್ಯದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ತಮ್ಮ ವಿದಾಯದ ಬಗ್ಗೆ ಹೇಳಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕಾಣಿಸಿಕೊಂಡಂತಹ ashwin ಕ್ರಿಕೆಟ್ಗೆ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಈ ಮೂಲಕ ಹದಿನಾಲ್ಕು ವರ್ಷಗಳ ತಮ್ಮ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೆರಿಯರ್ ಅನ್ನ ಅಂತ್ಯಗೊಳಿಸಿದ್ದಾರೆ. ಇನ್ನು ಇವರ ಸಾಧನೆ ಒಂದು ಎರಡಲ್ಲ, ದೇಶಿ ಕ್ರಿಕೆಟ್ ಹಾಗೂ ಐಪಿಎಲ್ನಲ್ಲಿ ಇನ್ನು ಮುಂದೆ ಆಟವನ್ನ ಮುಂದುವರಿಸಲಿದ್ದಾರೆ. ಆದ್ರೆ ಅಂತಾರಾಷ್ಟ್ರೀಯ ಮತ್ತು ಟೆಸ್ಟ್ ಕ್ರಿಕೆಟ್ನಲ್ಲಿ ಹೆಚ್ಚು ವಿಕೆಟ್ ಅನ್ನ ಪಡೆದ ಎರಡನೆಯ ಭಾರತೀಯ ಆಟಗಾರ. ಇನ್ನು ಹದಿನಾಲ್ಕು ಅರ್ಧ ಶತಕ ಒಳಗೊಂಡಂತೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂರು ಸಾವಿರದ ಐನೂರ ಮೂರು ರನ್ ಅನ್ನ ಗಳಿಕೆ ಮಾಡಿದ್ದಾರೆ. ಎಲ್ಲಾ ಮಾದರಿಯಲ್ಲಿ ashwin ಒಟ್ಟು ಏಳ್ನೂರ ಎಪ್ಪತ್ತೈದು ವಿಕೆಟ್ಗಳನ್ನ ಕಬಳಿಸಿದ್ದಾರೆ ಇವರು. ಮೂವತ್ತ ಏಳು ಬಾರಿ ಐದು ವಿಕೆಟ್ಗಳನ್ನ ಪಡೆದ ಸಾಧನೆ ಕೂಡ ಅಶ್ವಿನ್ ನಲ್ಲಿದೆ. ಇನ್ನು ಅಶ್ವಿನ್ ಅವರು ಐಪಿಎಲ್ ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರ ಆಟಗಾರನಾಗಿ ಆಡ್ತಾರೆ. ಆದ್ರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಜರ್ನಿಗೆ ಗುಡ್ ಬೈ ಅನ್ನ ಹೇಳಿದ್ದಾರೆ.